ಹೆಲೋ ಎವ್ರಿವನ್, 61ನೇ ಪ್ರಶ್ನೆಯನ್ನ ನೋಡೋಣ. ಬೆಳಕಿನ ವಕ್ರೀಭವನ ಎಂದರೇನು? ಬೆಳಕಿನ ವಕ್ರೀಭವನದ ಸ್ನೇಲ್ನ ನಿಯಮವನ್ನು ಬರೆಯಿರಿ. ಬೆಳಕಿನ ವಕ್ರೀಭವನ ಅಂತ ಅಂದ್ರೆ, ಬೆಳಕಿನ ವಕ್ರೀಭವನವು ಬೆಳಕಿನ ಕಿರಣಗಳು ವಿಭಿನ್ನ ದ್ಯುತಿ ಸಾಂದ್ರತೆಗಳ ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಹಾದು ಹೋಗುವಾಗ ಮಾಧ್ಯಮಗಳಲ್ಲಿ ಉಂಟಾಗುವಂತಹ ಬೆಳಕಿನ ವೇಗದಲ್ಲಿನ ಬದಲಾವಣೆಯಿಂದ ಅವುಗಳು ಬಾಗುವಂತಹ ವಿದ್ಯಮಾನ. ಅಂದ್ರೆ ಎರಡು ಮಾಧ್ಯಮ ಇದೆ, ನಿರ್ವಾತ ಮತ್ತೆ ಇನ್ನೊಂದು ಮಾಧ್ಯಮ ಇದೆ ಅಂತ ಅಂದ್ರೆ, ನಿರ್ವಾತದಲ್ಲಿ ಒಂದು ವೇಗದಲ್ಲಿ ಬೆಳಕು ಚಲಿಸ್ತಾ ಇರತ್ತೆ. ಆದ್ರೆ ಯಾವಾಗ ಈ ಮಾಧ್ಯಮವನ್ನ ಪ್ರವೇಶಿಸ್ತೋ ಈ ಮಾಧ್ಯಮದ ಸಾಂದ್ರತೆಯಿಂದಾಗಿ ಬೆಳಕು ಲಂಬದಿಂದ ಬಾಗಿದ್ರೆ ಈ ಒಂದು ಬಾಗುವಂತಹ ವಿದ್ಯಮಾನವನ್ನ, ಅಂದ್ರೆ ಈ ಸಾಂದ್ರತೆಯ ಪರಿಣಾಮದಿಂದಾಗಿ ಬೆಳಕು ಬಾಗುವಂತಹ ವಿದ್ಯಮಾನವನ್ನ ನಾವೇನಂತ ಹೇಳ್ತೀವಿ? ವಕ್ರೀಭವನ ಅಂತ ಕರಿತೀವಿ. ಇನ್ನು ಸ್ನೇಲ್ನ ನಿಯಮ ಅಂತ ಅಂದ್ರೆ ನಿರ್ದಿಷ್ಟ ಬೆಳಕಿನ ಬಣ್ಣ ಮತ್ತು ನಿರ್ದಿಷ್ಟ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನ್ ಕೋನ ಮತ್ತೆ ವಕ್ರೀಭವನದ ಸೈನ್ ಕೋನ ಅವೆರಡರ ಅನುಪಾತ ಯಾವಾಗಲೂ ಒಂದು ಸ್ಥಿರಾಂಕ ಆಗಿರತ್ತೆ. ಅಂದ್ರೆ sine I by sine R ಏನಿರತ್ತೆ ಅದು ಒಂದು ಸ್ಥಿರ ಬೆಲೆಯನ್ನ ಕೊಡ್ತಾ ಇರತ್ತೆ. ಇದು ಸ್ನೇಲ್ನ ನಿಯಮ ಆಗಿದೆ.